ಗೊಟ್ಟಿಪುರ ಗ್ರಾಮದಲ್ಲಿ ಹತ್ತು ಲಕ್ಷ ರೂಪಾಯಿ ಹೂಡಿಕೆ ಮಾಡಿ ಮೂರು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಹಾಗಲಕಾಯಿ ಬೆಳೆ ಸಂಪೂರ್ಣ ನಾಶ. ಕಿಡಿಗೇಡಿಗಳನ್ನು ಬಂಧಿಸಿ ಪರಿಹಾರ ನೀಡುವಂತೆ ಆಗ್ರಹಿಸಿ ರೈತರ ಅಳಲು. ರೈತನೇ ಭಾರತ ದೇಶದ ಬೆನ್ನೆಲುಬು ಎಂಬುದಾಗಿ ಹೇಳುತ್ತಾರೆ. ರೈತನ ಹೆಸರಿನಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಾರೆ. ಆದರೆ ರೈತನ ಸ್ಥಿತಿ ಅಯೋಮಯವಾಗಿದೆ. ಅಂತರ್ಜಲ ಕುಸಿದಿದ್ದು ಕೊಳವೆ ಬಾವಿಯನ್ನು ಕೊರೆಸಲು ಎರಡು ಸಾವಿರ ಅಡಿ ಕೊರೆದು ಐದು ಲಕ್ಷವನ್ನು ಕೂಡ ಹೂಡಿಕೆ ಮಾಡಬೇಕಾಗುತ್ತದೆ. ಅದರ ನಂತರ ವಿದ್ಯುತ್ ಸಂಪರ್ಕ ಪಡೆಯಲು ಕೂಡ ಲಕ್ಷಾಂತರ ರೂಪಾಯಿ ಹಣವನ್ನು ವ್ಯಯ ಮಾಡಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆ ಬೆಳೆದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರುವುದಿಲ್ಲ. ವಿಪರೀತ ರೋಗ ಬಾಧೆ, ಕ್ರಿಮಿನಾಶಕಗಳ ಬೆಲೆ ಹೆಚ್ಚಳ, ಹಾಗೆ ರೈತನ ಎಲ್ಲ ಸಲಕರಣೆಗಳು ಕೂಡ ಬೆಲೆ ಹೆಚ್ಚಳವಾಗಿದ್ದು ನಿಗದಿತ ಬೆಲೆ ಇಲ್ಲದೆ ಬಳಲಾಡುವುದು ಒಂದು ಕಡೆಯಾದರೆ, ಗೊಟ್ಟಿಪುರ ಗ್ರಾಮದಲ್ಲಿ ತಡರಾತ್ರಿಯಲ್ಲಿ ಸುಬ್ಬಣ್ಣ ಎಂಬುವರ ಮಗ ಮುರಳಿ ಮೂರು ಎಕರೆ ಪ್ರದೇಶದಲ್ಲಿ ಹತ್ತು ಲಕ್ಷ ರೂಪಾಯಿಗೂ ಅಧಿಕ ಬಂಡವಾಳವನ್ನು ಹೂಡಿ ಹಾಗಲಕಾಯಿ ಬೆಳೆಯನ್ನು ಬೆಳೆದಿದ್ದ. ಸಂಪೂರ್ಣವಾಗಿ ಫಸಲು ಬಂದು ಇನ್ನೇನು ಫಸಲನ್ನು ಕಟಾವು ಮಾಡಬೇಕೆಂಬ ಸಮಯದಲ್ಲಿ ತಡರಾತ್ರಿಯಲ್ಲಿ ಕಿಡಿಗೇಡಿಗಳು ಸಂಪೂರ್ಣ ಮೂರು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಎಲ್ಲ ಹಾಗಲಕಾಯಿ ಬೆಳೆಯನ್ನು ನಾಶ ಮಾಡಿದ್ದು, ಸುಮಾರು ಇಪ್ಪತ್ತು ಲಕ್ಷಕ್ಕೂ ಅಧಿಕ ನಷ್ಟ ಉಂಟಾಗಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾನೆ. ಈ ಸಂಬಂಧವಾಗಿ ಗ್ರಾಮದ ಯುವ ಮುಖಂಡರಾದ ಚಂದ್ರಶೇಖರ್ ಅವರು ಮಾತನಾಡಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದು, ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರನ್ನು ಕೊಡುತ್ತೇವೆ. ಸರ್ಕಾರ ಇತ್ತ ಗಮನ ಹರಿಸಿ ಶಾಸಕರಾಗಲಿ ದಂಡಾಧಿಕಾರಿಗಳಾಗಲಿ ಇವರಿಗೆ ಪರಿಹಾರವನ್ನು ನೀಡಬೇಕು. ಹಾಗೆ ಆರಕ್ಷಕರು ಕಿಡಿಗೇಡಿಗಳನ್ನು ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಕೋಡೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿ ಗೊಟ್ಟಿಪುರ ಗ್ರಾಮದ ರೈತರಾದಂತಹ ಬಡ ರೈತರಾದಂತಹ ಸುಬ್ಬಣ್ಣವರು ಈ ಒಂದು ತೋಟದಲ್ಲಿ ಹಾಗಲಕಾಯ ಬೆಳೆ ಹಾಕಿರ್ತಾರೆ. ಇನ್ನೇನು ಎಲ್ಲ ಒಳ್ಳೆ ಫಸಲು ಬಂದು ಸುಮಾರು ಹತ್ತು ಲಕ್ಷ ಸಾಲ ಸೋಲ ಮಾಡಿ ಈ ಒಂದು ಬೆಳೆಗೆ ಒಂದು ಬೆಳೆಸೋಕ್ಕೋಸ್ಕರ ಅವರು ಬಂಡವಾಳ ಹಾಕಿರ್ತಾರೆ. ಈ ನಿಟ್ಟಿನಲ್ಲಿ ಇನ್ನೇನು ಎಲ್ಲ ಫಲ ಬರ್ತಾ ಇದೆ ನೋಡಿ, ಎಲ್ಲ ಕಾಯಿ ಪಿಂದೆ ಎಲ್ಲ ಒಳ್ಳೆ ಹೂವು ಎಲ್ಲ ಬರುವಂತಹ ಸಮಯದಲ್ಲಿ ಯಾರೋ ಕಿಡಿಗೇಡಿಗಳು ಈ ಒಂದು ಬೆಳೆಯನ್ನ ಬುಡ ಸಮೇತ ಎಲ್ಲ ಕೊಯ್ದು ಎರಡು ತೋಟಗಳಲ್ಲಿರುವಂತಹ ಎಲ್ಲ ಬೆಳೆಯನ್ನ ನಾಶ ಮಾಡಿ ಸುಮಾರು ಇಪ್ಪತ್ತು ಮೂವತ್ತು ಲಕ್ಷವರೆಗೂ ಇವರಿಗೆ ಒಂದು ನಷ್ಟವನ್ನ ತಂದುಕೊಟ್ಟಿದ್ದಾರೆ. ಯಾರ ಕಿಡಿಗೇಡಿಗಳು ಈ ಒಂದು ಮಾಡಿರುವಂತಹ ಕೃತ್ಯವನ್ನ ನಾವು ಈ ಈ ತಮ್ಮ ಮುಖ ಈ ಮೂಲಕ ಖಂಡಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಆಗಿರುವಂತಹ ನಷ್ಟವನ್ನು ಸರ್ಕಾರ ಭರಿಸುವಂತ ಕೆಲಸ ಬೇಕು. ಅದೇ ರೀತಿ ಈ ತರ ಮಾಡಿರುವಂತಹ ಕಿಡಿಗೇಡಿಗಳನ್ನ ತನಿಖೆ ಮಾಡಿ ಕೂಡಲೇ ಅವರನ್ನ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು. ದಯವಿಟ್ಟು ದೇಶದ ಬೆನ್ನೆಲುಬಾಗಿರುವಂತಹ ಈ ಒಂದು ರೈತರನ್ನ ಈ ತರ ಕೃತ್ಯಗಳಾಗೋದನ್ನ ಖಂಡಿಸ್ತಾ ಇದ್ದೀವಿ. ಈ ಪಾಪ ಆಗಿರುವಂತಹ ನಮ್ಮ ಸುಬ್ರಾ ಸುಬ್ರಾಜಣ್ಣ ಅವ್ರಿಗೆ ಆಗಿರುವಂತಹ ಅನ್ಯಾಯನ ನಾವು ಸರ್ಕಾರದ ವತಿಯಿಂದ ನಷ್ಟವನ್ನ ತುಂಬಿಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ನಮ್ಮ ಹೊಸಕೋಟೆ ತಾಲೂಕಿನ ಶಾಸಕರಾದಂತಹ ಶರತ್ ಬಚ್ಚೇಗೌಡರು ಹಾಗೆ ನಮ್ಮ ಕೃಷಿ ಸಚಿವರು ಈ ಒಂದು ಕಡೆ ಗಮನ ಕೊಟ್ಟು ದಯವಿಟ್ಟು ಈ ಬಡ ರೈತರಿಗಾಗಿರುವಂತಹ ಅನ್ಯಾಯನ ನೀಗಿಸಬೇಕು ಅಂತೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಈ ಮನವಿ ಸರ್ಕಾರಕ್ಕೆ ಮುಟ್ಟೋವರೆಗೂ ಈ ಒಂದು ಕಾರ್ಯ ಆಗ್ಬೇಕಂತೇಳಿ ಸಂದರ್ಭದಲ್ಲಿ ತಿಳ್ಕೊಂಡು ನಮಸ್ಕಾರ.
ಇನ್ನು ಇದೇ ಗ್ರಾಮದ ಮತ್ತೊಬ್ಬ ರೈತ ಮುಖಂಡ ಮಂಜುನಾಥ್ರವರು ಮಾತನಾಡಿ, ಯಾವ ರೈತನಿಗೂ ಇಂಥ ಕಷ್ಟ ಬರಬಾರದು, ಅವರು ಯಾರಿಗೂ ಶತ್ರು ಅಲ್ಲ, ಆದರೂ ಯಾರು ಈ ರೀತಿ ಮಾಡಿರಬಹುದು ಎಂದು ನಮಗೆ ಯಕ್ಷ ಪ್ರಶ್ನೆ ಕಾಡುತ್ತಿದೆ. ಆ ನಿಟ್ಟಿನಲ್ಲಿ ಪೊಲೀಸರು ಶೀಘ್ರವಾಗಿ ಕಿಡಿಗೇಡಿಗಳನ್ನು ಬಂಧಿಸಿ ಅವರಿಗೆ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ಹಾಗಲಕಾಯಿ ಗಿಡ ಇನ್ನೇನು ಬೆಳೆದಿದ್ದಾರೆ ಇವರೇ ಓನ ರೈತರು ಮುರಳಿ ಅಂತ. ತಡರಾತ್ರಿ ಒಂಬತ್ತು ಒಂಬತ್ತುವರೆ ಅಥವಾ ಹತ್ತು ಹತ್ತುವರೆಯಿಂದ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಒಳಗಡೆ ರಾತ್ರಿ ಕಿಡಿಗೇಡಿಗಳು ಬಂದು ಇವ್ರ ಮೇಲೆ ಯಾವ ದ್ವೇಷ ಇತ್ತೋ ಗೊತ್ತಿಲ್ಲ, ಯಾವುದೇ ರೀತಿ ಆ ಥರ ಹುಡುಗನೂ ಅಲ್ಲ ಇವರು. ಹಾಗಾಗಿ ರಾತ್ರಿ ತಡರಾತ್ರಿ ಬಂದು ಈ ಥರ ಎಲ್ಲ ಸುಮಾರು ಒಂದು ಎರಡೂವರೆ ಎಕರೆ ಮೂರು ಎಕರೆ ಜಮೀನಿನಲ್ಲಿ ಈ ಥರ ಎಲ್ಲ ಕಟ್ ಮಾಡಿದ್ದಾರೆ. ಸುಮಾರು ನಾಲ್ಕರಿಂದ ಐದು ಆರು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರು. ಹಾಗಾಗಿ
ಒಂದು ಇಪ್ಪತ್ತೈದು ಲಕ್ಷ
ತುಂಬ ಪ್ರಾಬ್ಲಮ್ ಆಗಿದೆ. ಹಾಗಾಗಿ ಇದ್ರ ಬಗ್ಗೆ ಕೂಡಲೇ ಇದೆಲ್ಲ ಇದೆಲ್ಲ ಫುಲ್ ಎಲ್ಲ ಇದೆಲ್ಲ ಹೊಸದಾಗೆ ಮಾಡಿದರು.
ಕಲ್ಲೆಲ್ಲ
ಫೆನ್ಸಿಂಗ್ ಮಾಡಿ ಕಂಬಿ ಕಂಬಿ ಹಾಕಿ ಕಲ್ಲು ಹಾಕಿ ಎಲ್ಲ ಹೊಸದಾಗೆ ಮಾಡಿದರು. ಸುಮಾರು ಲಕ್ಷಗಳು ಲಾಸ್ ಆಗಿದೆ ಇವ್ರಿಗೆ. ಏನು ಕೈಗೆ ತುತ್ತು ಬಾಯಿಗೆ ಬರೋಂಥದ್ದನ್ನು ಕಟ್ ಮಾಡಿದ್ದಾರೆ. ಹಾಂ, ರಾತ್ರಿ ಪಾಪ ಇವರೇನಾದರೂ ಬಂದು ಸಿಕ್ಕಿದ್ರೆ ಇವ್ರಿಗೂ ಏನು ಗತಿ ಆಗ್ತಿತ್ತೋ ಗೊತ್ತಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಕೂಡಲೇ ಇದನ್ನು
ಸಂಬಂಧಪಟ್ಟ ಅಧಿಕಾರಿಗಳು
ಎಚ್ಚೆತ್ಕೊಂಡು
ಎಚ್ಚೆತ್ಕೊಂಡು ಪರಿಹಾರನೂ ಕೊಡಿಸ್ಬೇಕು. ತುಂಬ ಲಾಸ್ ಆಗಿದ್ದಾರೆ, ನ್ಯಾಯ ನ್ಯಾಯ ಕೊಡಿಸ್ಬೇಕು.
ನ್ಯಾಯ ಕೊಟ್ಟು
ಹೆಚ್ಚಿಗೆ ಇವರು ಪಾಪ ತುಂಬ ಲಾಸಲ್ಲಿದ್ದಾರೆ ಈಗಲೇ. ಇದಕ್ಕೆಲ್ಲ ಹೊಸ್ದಾಗಿ ಮಣ್ಣು ಹೊಡ್ಸಿ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ ರೈತರಿಗೆ. ಇವತ್ತು ಎರಡು ಸಾವಿರ ಅಡಿ ನಾವು ಕೊಳವೆ ಬಾವಿ ಕೊರೆಸ್ತಾ ಇದ್ದೀವಿ.
ಅದು ಬೇಸಿಗೆಯಲ್ಲಿ
ಹಾಂ, ಇದು ಬೇಸಿಗೆನಲ್ಲಿ ಒಂದೊಂದು ಹನಿಗೂ ಎಷ್ಟು ಕಷ್ಟ ಇದೆ ಅಂತ ರೈತರಿಗೆ ಗೊತ್ತು. ರೈತರ ಮಕ್ಕಳಾಗಿದ್ರೆ ರೈತರಿಗೆ ಗೊತ್ತು, ಯಾವ ಅಧಿಕಾರಿ ಆಗಿರ್ಬೋದು, ರೈತರಾಗಿದ್ರೆ ರೈತರ ಕಷ್ಟ ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ದಯವಿಟ್ಟು ಇದಕ್ಕೆ ತಹಸೀಲ್ದಾರ್ ಆಗ್ಬೋದು ಅಥವಾ ಪೊಲೀಸ್ ಇಲಾಖೆಯವರಾಗ್ಬೋದು, ಡಿ ಸಿ ಅವರಾಗ್ಬೋದು, ಕೂಡಲೇ ಶಿಸ್ತಿನ ಕ್ರಮ ತಗೋಬೇಕು.
ಡಿ ಸಿ ಅವರ
ಇದಕ್ಕೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷಣೆ ಆಗಿ ಇವರಿಗೆ ಪರಿಹಾರ ಕೊಡಬೇಕು ಮುಂದೆ.
ಮುಂದೆ ಈ ಥರ ಮುಂದೆ ಈ ಥರ.
ಇನ್ನು ಇದೇ ವಿಚಾರವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೋಪಾಲ್ರವರು ಮಾತನಾಡಿ, ನಮ್ಮ ಗ್ರಾಮದ ರೈತ ಸುಬ್ಬಣ್ಣ ಮತ್ತು ಅವರ ಮಗ ಬೆಳೆಯನ್ನು ಬೆಳೆಯಲು ಸಾಕಷ್ಟು ಕಷ್ಟವನ್ನು ಪಟ್ಟಿದ್ದಾರೆ. ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಬಂಡವಾಳವನ್ನು ಹೂಡಿದ್ದಾರೆ. ಇದರಿಂದ ಸರಿಯಾದ ಬೆಲೆ ಸಿಕ್ಕಿ ಆದಾಯ ಬಂದಿದ್ದರೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಗಳಿಸುತ್ತಿದ್ದರು. ಇದನ್ನೇ ನಂಬಿಕೊಂಡು ಬದುಕು ಸಾಗುತ್ತಿದ್ದ ಇವರ ಜೀವನ ಈಗ ಅಯೋಮಯವಾಗಿದ್ದು, ಬೆಳೆ ನಷ್ಟದಿಂದಾಗಿ ಸಂಪೂರ್ಣ ಕುಟುಂಬದವರು ತಲೆ ಮೇಲೆ ಕೈಹೊತ್ತು ಕುಳಿತುಕೊಂಡಿದ್ದಾರೆ. ಕಿಡಿಗೇಡಿಗಳನ್ನು ಶೀಘ್ರವಾಗಿ ಪೊಲೀಸರು ಬಂಧಿಸಿ ಅವರಿಗೆ ಶಿಕ್ಷೆಯನ್ನು ವಿಧಿಸಿ ಸರ್ಕಾರದಿಂದ ಪರಿಹಾರವನ್ನು ಕೂಡ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ನಮ್ಮದು ಗೊಟ್ಟಿಪುರ ಗ್ರಾಮ, ಸರ್ವೆ ನಂಬರ್ ಐವತ್ತೊಂಬತ್ತರಲ್ಲಿ ಆಗಲ್ ಗಿಡ ಹಾಕಿದ್ರು ಮುರಳಿ ಅಂತ ರೈತರು. ಇವತ್ತು ಎರಡು ಸಾವಿರ ಅಡಿ ಹೊಡೆದ್ರೂ ನೀರು ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಬೆಳೆ, ಇಂಥ ಬೆಳೆಯನ್ನು ಕೊಯ್ದು ಕಿಡಿಗೇಡಿಗಳು ಬಂದು ಕೊಯ್ದಾಕ್ಬಿಟ್ಟವ್ರೆ.
ಅವ್ರಿಗೆ ಶಿಕ್ಷೆ ಅಂತೂ ಆಗಲೇಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ನಾವು ಹೋಗಿ ಇವಾಗ ಕಂಪ್ಲೇಂಟು ಕೊಡ್ತೀವಿ, ತಹಸೀಲ್ದಾರ್ಗೂ ಮನವಿ ಮಾಡ್ತೀವಿ, ಡಿ ಸಿ ಅವ್ರಿಗೂ ಮನವಿ ಮಾಡ್ತೀವಿ. ದಯವಿಟ್ಟು ಇದನ್ನು ಖಂಡಿಸಿ ಎಲ್ಲರೂ ಇದನ್ನು ಗಮನ ಹರಿಸಿ ಇವ್ರಿಗೆ ರೈತರಿಗೆ ಒಂದು ಪರಿಹಾರವನ್ನು ಕೊಡಿಸಬೇಕು. ಕಿಡಿಗೇಡಿಗಳಿಗೆ ಶಿಕ್ಷೆನೂ ಕಠಿಣ ಶಿಕ್ಷೆ ಆಗಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.